ಪ್ರಿಯ ವೀಕ್ಷಕರೇ, ಅರ್ಜಿ ರಮೇಶ್ ಅವರು ಶೇಂಗಾ ಬೆಳೆ ತೋರಿಸ್ತಾ ಇದ್ದಾರೆ. ನೀರು ಈ ಮಳೆಯಿಂದಾಗಿ ಶೇಂಗಾ ಬೆಳೆ ಏನೆಲ್ಲ ಅನಾಹುತ ಆಗಿದೆ ಅಂತ ಹೇಳಿ ಒಂದು ಪ್ರತ್ಯಕ್ಷವಾಗಿ ತೋರಿಸ್ತಾ ಇದ್ದಾರೆ.
ನೋಡ್ರಿ, ಈ ಬೆಳೆ ತೋರಿಸ್ತೀನಿ ಹೆಂಗ ಆಗಿದೆ ಅಂತ ಹೇಳಿ. ನೋಡ್ರಿ, ಮಳೆ ಜಾಸ್ತಿಯಾಗಿ ಇದೆಲ್ಲ ಕರ್ರಗೆ ಹೋಗಿದೆ. ಇದು ಅಷ್ಟು ಹೋಗಿದೆ. ಯಾವ ಶೇಂಗಾ ನೋಡ್ರಿ ಇಲ್ಲ, ಒಳಗಡೆ ಏನೇ ಇಲ್ಲ ಇದು. ಹೌದಾ? ಎಲ್ಲ ಈ ಟೈಪ್ ಆಗಿದೆ. ಹುಳ್ಕ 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 ಅದೇ ಎಲ್ಲ ಪಿಚಿ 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 ಅಂತ ನೋಡ್ರಿ ಇದು.
ಏನೂ ಇಲ್ಲ.
ಇದ್ರಾಗ ಏನೂ ಇಲ್ಲ.
ಏನಿಲ್ಲ ಇದೆ.
ಯಥೇಚ್ಛವಾಗಿ ಮಳೆ ಬಂದ್ರೆ ಹಿಂಗೆಲ್ಲ ತೊಂದರೆ ಆಗುತ್ತೆ.
ಇದಕ್ಕೆ ಅರ್ಧ ಎಕರೆ ಹಾಕಿದ್ದಾರೆ. ಇದಕ್ಕೆ ಬೀಜ ಗೊಬ್ಬರ ಅಂತ ಹೇಳಿ 20,000 ಖರ್ಚು ಮಾಡಿದ್ದಾರೆ ಇದಕ್ಕೆ.
ಓಹೋ ಹೋ.
ಇದರಲ್ಲಿ 2,000 ಸಿಗಲ್ಲ.
2,000.
2,000 ಸಿಗಲ್ಲ. ಆದ್ರೆ ಇದು ಮಳೆ ಒಳವಾಗಿ ಏನಾರು ತಿನ್ನಾಕಾರ ಕಿತ್ಕೊಳೋಣ ಅಂದ್ರೆ, ಇಲ್ಲ ಅಂದ್ರೆ ಇದಕ್ಕೆ ಏನಿಲ್ಲ, ಟ್ಯಾಕ್ಟರ್ ಹೊಡ್ಸಿ ನಾಟಿ ಮಾಡ್ಬೇಕು.
ಇದು ವ್ಯಾಪಾರದಾರ ಯಾರು ವ್ಯಾಪಾರ
ಈ ತರ ಮಳೆ ಬಂದ್ರೆ ಯಾರು
ಇದು ಬರಲ್ಲ,
ವ್ಯಾಪಾರ ಮಾಡಲ್ಲ,
ವ್ಯಾಪಾರನೂ ಮಾಡಲ್ಲ, ಯಾರು ತಗೊಂಡ್.
ಮಾಡಲ್ಲ, ಇದು ಬರೋದು ಇಲ್ಲ.
ಬರೋದು ಇಲ್ಲ.
ಇಂಥದ್ದು ಈ ಗಿಡದಾಗೆ ಒಂದ್ 2ರಿಂದ 4 ಕಾಯಿ ಸಿಗ್ಬೋದು ಇಂಥವು ಅಷ್ಟೇ.
ಇದು ಈ ಟೈಪ್ ಕಾಯಿ ಇದೆಯಲ್ಲ, ಈ ದಪ್ಪ ಹಿಂಗಿದ್ರೆ ಮಾತ್ರ ಬರೋದು.
ಹ್ಮ್ ಹ್ಮ್.
ಈ ಒಂದ್ 2-3 ಕಾಯಿ ಸಿಗ್ತಾವೆ ಈ ಗಿಡದಲ್ಲಿ. ಎಲ್ಲ ಕೊಳತು ಹೋಗಿದೆ ಇದು, ನೀರು ಜಾಸ್ತಿ ಆಗಿ.
ಇದೊಂದು ಅರ್ಧ ಎಕರೆ ಕತೆ, ಈ ತರ ಎಷ್ಟು ಸಾವಿರಾರು ಎಕರೆ ಇರ್ಬೋದು.
ಸಾವಿರಾರು ಆ ಕಡೆ ಮಗ್ತ್ ನೋಡ್ಬಿಟ್ರೆ ಅದು ನೋಡ್ರಿ, ಅಲ್ಲಿ 3
ಐತಿ ಎಲ್ಲಾ ಕಡೆನೂ.
ಆ ಜೋಳ ಎಲ್ಲ ಮುರಿದಿಲ್ಲ.
ಎಕರೆ ಹಾಕಿದ್ದಾರೆ. ಅವ್ರು ರೋಟ್ರಿ ಹೊಡಿಬೇಕು ಅಂತ ಅದಾರೆ ಈಗ. 3 ಎಕರೆ ಅಂತ ಹೇಳಿದ್ರೆ ಇವತ್ತು 70,000-80,000 ಖರ್ಚು ಬಂದಿರ್ತೈತೆ ಒಬ್ಬ ರೈತಗೆ.
ಹ್ಮ್ ಹ್ಮ್.
ಈ ಸ್ಥಿತಿಯಲ್ಲಿ ಇದೆ ಐತಿ.
ಪ್ರಿಯ ವೀಕ್ಷಕರೇ, ರೈತರ ಪಾಡು ಎಷ್ಟು ಕಷ್ಟಕ್ಕಿದೆ ಅಂತ ಹೇಳಿ
ಈಗ ಮಳೆಗಾಲನೂ ಈ ರೀತಿ ಬೆಳೆ ವಾಶೌಟ್ ಆಗಿ, ಬೇಸಿಗೆನೂ ಇದಾಗಿ, ಮುಂದಿನ ಮಳೆಗಾಲ ಇದೇ ಬೆಳೆ ಸಿಕ್ತು ಅಂದ್ರೆ ರೈತರು ಏನ್ ಮಾಡಕ್ ಸಾಧ್ಯತೆ ಐತ್ರಿ?
ಅಷ್ಟೇ ಮತ್ತೆ ಎಲ್ಲ ವಿಷ ಕುಡಿತಾರೋ ಏನೇನೋ ಹಾಕಾರೋ.
ಪರಿಸ್ಥಿತಿ ಹಿಂಗೇನೆ. ರೈತ ಯಾಕೆ ಮೇಲ್ ಬರಲ್ಲ ಅಂತ ಹೇಳಿದ್ರೆ ಇದೇ ಕಾರಣ.
ಸಾಲ ಸೂಲ ಮಾಡಿ ಕಷ್ಟಪಟ್ಟು ಈ ತರ ಬೆಳೆ ಬೆಳೆದಿರ್ತೀವಿ. ಈ ತರ ಏನಾದ್ರು ಆಗ್ಬಿಟ್ರೆ ಏನ್ ಮಾಡ್ಬೇಕು ಅನ್ನೋದೇ ಅಳಲು. ಆ ಭಗವಂತ ಇವ್ರ ಜೀವನದಲ್ಲಿ ಸಂತೋಷದಾಯಕ ದಿನ ತರಲಿ ಅಂತ ನಾನು ಸಹ ಆಶಿಸ್ತೇನೆ. ಈ ಒಂದು ಸಂದರ್ಶನಕ್ಕೆ ಸಹಕರಿಸಿದಂತ ಈ ಮೂರು ರೈತರಿಗೆ ವಿಶೇಷವಾದ ಕೃತಜ್ಞತೆ ಮತ್ತು ಧನ್ಯವಾದ ಸಲ್ಲಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ.
ಈಗ.